ಎಲ್ರಿಗೂ ನಮಸ್ಕಾರ. ಇವರು ನಮ್ಮ ಉಲ್ಲಾಸ್ ಟೈಗರ್ ಫ್ರೆಂಡ್ ಕಿರ್ಗಾವಲಿಂದ. ಇವ್ರ ಹತ್ರ ಟಾಪ್ bandur breed quality ಸಿಗುತ್ತೆ. ನಾವು ಬೆಂಗಳೂರಿಂದ ನಮ್ಮ ಶಿವಮೊಗ್ಗ ತೋಟಕ್ಕೆ ಆಲ್ರೆಡಿ ಒಂದು 40 ಫಿಮೇಲ್ ತೊಗೊಂಡಿದ್ದೀನಿ. ಇದೊಂದು ರೇರ್ ಪೀಸು, ನಮಗೆ ತುಂಬಾ ಇಷ್ಟ ಆಗಿತ್ತು. ಅದಕ್ಕೆ ನಮ್ಮ ಟೈಗರ್ನ ತೊಗೊಂಡಿದ್ದೀನಿ ಬ್ರೀಡಿಂಗ್ ಪರ್ಪಸ್ಗೆ. ಇದು ಅವ್ರು ಕೇಳ್ತಿದ್ರು 1,60,000. ನಾನು ಹೆಂಗೋ ರಿಕ್ವೆಸ್ಟ್ ಮಾಡಿ ಕನ್ವಿನ್ಸ್ ಮಾಡಿ ಅವರಿಗೆ 1,48,000ಕ್ಕೆ ಡನ್ ಮಾಡಿದೆ. ಇದಕ್ಕೂ thanks tiger. Thanks uncle.
ಅದು ಹೇಳ್ತೇನೆ. ನಾವು ನಮ್ಮ ತಂದೆ ನಮ್ಮ ಮುತ್ತಾತ ಕಾಲದಿಂದ ಮಾಡ್ತಿದ್ವಿ ಸರ್. ನಾವು ಇದನ್ನ ಈ ಟಗರನ್ನ bandur kuri ಅಂತ ಹೇಳ್ತೀವಿ. ಇದನ್ನ ಬಿತ್ತನೆಗೆ ಅಂತ, ಬಿತ್ತನೆ ಪರ್ಪಸ್ಗೋಸ್ಕರ ನಾವು ಶಿವಮೊಗ್ಗ ಫಾರ್ಮ್ ಹೌಸ್ ಕೊಟ್ಟಿದೀವಿ. 1,48,000 ಕೊಟ್ಟಿದೀವಿ ಅಣ್ಣ ಇದನ್ನ.
ಹ್ಮ್ ಹ್ಮ್
8 ತಿಂಗಳು ಮರಿ ಇದು. ಬ್ರೀಡಿಂಗ್ ಪರ್ಪಸ್ಗೋಸ್ಕರ ಕೊಟ್ಟಿದೀವಿ ಇದು.
ಹ್ಮ್
ಐತೆ.
ಹ್ಮ್
ನಮ್ ತಂದೆ ನಮ್ ಮುತ್ತಾತ ಕಾಲದಿಂದನೂ ಇದನ್ನ ವ್ಯಾಪಾರ ಮಾಡ್ಕೊಂಡ್ ಬರ್ತಿದ್ರು.
ಹಾಂ
ನಾನು ಇದನ್ನ BCA ಓದ್ತಿದ್ದೀನಿ ಮೈಸೂರಲ್ಲಿ.
ಹಾಂ
ಓದ್ತಿದ್ದು ಇದನ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ನಾವ್ ಇದನ್ನ ಓದ್ಕೊಂಡು ಇದನ್ನ ಈ ತಳಿ ಉಳಿಸ್ಬೇಕು ಅಂತ ಅನ್ಕೊಂಡು ಇದ್ ಮಾಡ್ತಿದೀವಿ. ಯಾಕಂದ್ರೆ ಇನ್ನೊಬ್ರ ಹತ್ರ ಕೆಲ್ಸಕ್ಕೆ ಹೋಗೋ ಬದಲು ಇದ್ರಲ್ಲೇ ನಮ್ಗೆ ಆದಾಯ ಇದೆ. ನಮ್ದು ಇದ್ರ ಜಾಸ್ತಿ ಏನು ಬೆಳಗ್ಗೆಯಿಂದ ಇಲ್ಲೇ ಇರ್ಬೇಕು ಅಂತ ಏನಿಲ್ಲ. ಬೆಳಗ್ಗೆ 1 ಅವರ್, ಸಾಯಂಕಾಲ 1 ಅವರ್ ಟೈಮ್ ಸ್ಪೆಂಡ್ ಮಾಡಿದ್ರೆ ಸಾಕು. ಇದರಿಂದ ಒಳ್ಳೆ ಆದಾಯನೂ ಐತೆ. ಹಂಗಾಗಿ ಇದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಯ್ತಿದೀವಿ. ನಾವು ಎಜುಕೇಶನ್ ಮಾಡ್ತಿದೀವಿ. ಇದನ್ನ ಬಂಡೂರು ತಳಿ ನಾವು ಉಳಿಸ್ಬೇಕು ಅಂತಾನು ಅದೊಂದು ಪರ್ಪಸ್ ಮಾಡ್ಕೊಂಡು ಹೋಯ್ತಿದೀವಿ. ಒಳ್ಳೆ ನೆಮ್ಮದಿನೂ ಇದೆ ಇದರಿಂದ, ಆದಾಯನೂ ಇದೆ. ಹಂಗಾಗಿ ಇದನ್ನ ಶೇಖರಣೆ ಮಾಡ್ಕೊಂಡು ಹೋಗ್ತೀವಿ. ಶಿವಮೊಗ್ಗಕ್ಕೆ 40 ಕುರಿ ಕೊಟ್ಟಿದೀವಿ. ಇದೊಂದು ಟಗರು ಕೊಟ್ಟಿದೀವಿ ಅಣ್ಣ. ಟೋಟಲ್ ಬಿತ್ತನೆಗೆ ಅಂತ ಇದು ಕೊಡ್ತಿದೀವಿ ನಾವು. 1,48,000 ಕೊಟ್ಟಿದೀವಿ.
ಎಷ್ಟು? ಎಲ್ರಿಗೂ ನಮಸ್ಕಾರ. ಇವರು ನಮ್ಮ ಉಲ್ಲಾಸ್ ಟೈಗರ್ ಕಿರ್ಗಾವಲಿಂದ. ಅವ್ರ ಟಾಪ್ bandur breed. ನಮ್ಗೆ ಆಲ್ರೆಡಿ ತೋಟಕ್ಕೆ ಒಂದು 4 ಮರಿ ತೊಗೊಂಡಿದ್ದೀನಿ. ಇದು ಒಂದು ರೇರ್ ಪೀಸು. ಇದು ನಾನು ಬೇಡ್ಕೊಂಡು ತೊಗೊಂಡಿದ್ದೀನಿ. 1,60,000 ಇಟ್ಟಿದ್ರು. ನಾನು ಹೆಂಗೋ ಕನ್ವಿನ್ಸ್ ಮಾಡಿ ನಮ್ಮ ಒಳ್ಳೆ ಸ್ನೇಹಿತರಿದ್ರು 1,48,000ಗೆ ಕೊಟ್ಟಿದ್ದಾರೆ. Thank you tiger.